ಹಿಡ್ಕೊಂಡಿದ್ದಾಗ್ಬೋದು, ಹೇಗೆ ಸಿಕ್
ಆಗಿರುತ್ತೆ. ಅವ್ನು ರೆಡಿ ಮಾಡಿದ್ದಾನೆ, ಕಟ್ ಮಾಡಿ. ಈ ವಿಡಿಯೋ ನೋಡೋ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಈ ಒಂದು ಸುರಾಯ್ತು ಮಣ್ಣಲ್ಲಿ ಆಡಲಿಕ್ಕೆ, ನೋಡಿ ಹೇಗೆ ಆಡ್ತಿದ್ದಾರೆ ಅಂತ.
कुछ और गहरे हुए तेरे मेरे साए पानी पे ठहरे हुए, जब प्यार का मोती गिरा बनाने लगा दायरा। चोरी चोरी जब चोरी चोरी जब नजरें मिली, चोरी चोरी फिर नींदें उड़ी, चोरी चोरी ये दिल ने कहा।
ಎಸ್, ಸಂತೋಷ್ ಇದು ಮಧುರವಾದ ವಾಯ್ಸ್ ಕೇಳಿದ್ರಲ್ಲ. ಎಸ್, ಇವಾಗ ನಾವು ಕಾಯಿ ಹಲಸಿನಕಾಯಿ ತಂದು ಅದು ದಪ್ಪ ಇರಬೇಕು, ಅದರದ್ದು ಸೋಳೆ ಏನೋ ಹೇಳ್ತಾರಲ್ವ, ಅದು ಹಲಸಿನಕಾಯಿದು. ಅದನ್ನು ನಾವೀಗ ಪಚ್ಚೀರು ಮಾಡ್ತಾಯಿದ್ವಿ. ಪಚ್ಚೀರು ಅಂದರೆ ಉಪ್ಪಲ್ಲಿ ಹಾಕಿರ್ತಾರಲ್ಲ, ಕಾಯಿ ಹಲಸಿನಕಾಯಿನ ತೆಗೆದು ಅದನ್ನು ಉಪ್ಪಲ್ಲಿ ಹಾಕಿರ್ತಾರೆ. ಅದಾದಮೇಲೆ ಅದನ್ನು ಪಲ್ಯ ಮಾಡ್ಬೋದು. ಅದನ್ನು ನಾನು ಇವಾಗ ಮಾಡ್ತಾಯಿದ್ದೀನಿ.
ಗೊತ್ತಿವನದು.
ನೋಡಿ, ನಾನು ಚಕ್ಕುಲಿ ಮಾಡ್ತೇನೆ.
ಇವನಿದ್ದರು ಚಿಪ್ಸ್ ಮಾಡಬೇಕಂತೆ, ಅದನ್ನು ಮಾಡ್ತಾಯಿದ್ದೀನಿ ಇವಾಗ ನಾನಿಲ್ಲಿ.
ಹ್ಮ್ ಎಮ್ಮೆ ಈಚೆ ಬರ್ರಿ.
ನಮ್ಮದು ಒಂದು ಕೋಳಿಗೆ ಹುಷಾರಿಲ್ಲ ನೋಡಿ, ಕಣ್ಣು ಹೇಗೆ ಬಾತ್ ಹೋಗಿದೆ ಅಂತ. ಸೈಡಲ್ಲಿ ಒಂದು ಸೈಡ್ ಮಾತ್ರ, ಇನ್ನೊಂದು ಸೈಡ್ ಸರಿ ಇದೆ. ಪ್ರಾಣಿ ಪಕ್ಷಿಗಳನ್ನು ಸಾಕೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಯುವನ್ಗೆ ಮೀನು ಹಿಡಿಬೇಕಂತೆ, ಮೀನು ಹಿಡಿಬೇಕಂತೆ, ಅದಕ್ಕೆ ಬಾಯಮ್ಮನ ಮನೆಗೆ ಕರ್ಕೊಂಡು ಹೋಗಿದ್ದೆ.
ಎಂತದೆಲ್ಲ ಧೂಳೆಲ್ಲ ಕುಡು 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 ಅಂತ ಆಗತ್ತೆ. ಇಲ್ಲಾಂದ್ರೆ ನಾನೇ ಹೋಗ್ತವ, ನಾನಾಯ್ತು.
ಮೀನ್ ಎಲ್ಲುಂಟಲ್ಲ ನೋಡು, ಒಂದು ಮೀನಾದ್ರು ಕಾಣ್ತದ ನಿಂಗೆ? ಜಾರ್ತದೆ, ಅಲ್ಲೇ ಇರು.
ನಿನ್ನೆ ಸ್ವಲ್ಪ ಹಲಸಿನಕಾಯಿ ಉಪ್ಪಲ್ಲಿ ಹಾಕಿದ್ವಲ್ಲ, ಅದು ದೊಡ್ಡದು ಇತ್ತು ಆ ಹಲಸಿನಕಾಯಿ. ಆದರೆ ಅದು ಉಪ್ಪಲ್ಲಿ ಹಾಕಿದ್ಮೇಲೆ ನೆಕ್ಸ್ಟ್ ಡೇ ಸ್ವಲ್ಪ ಆಯಿತು. ಅದಕ್ಕೆ ಮತ್ತೆ ಹೋಗಿ ಬಾಯಮ್ಮಂಗೆ ಸ್ವಲ್ಪ ಕೇಳಿ ಇದೆಯಾ ಅಂತ. ಆಮೇಲೆ ಅವರು ಎರಡು ಈವನ್ ಮೀನು ಹಿಡಿಯೋಕಂತ ಬಂದಿದ್ದ. ಹಾಗೆ ನೀರಲ್ಲಿ ಹೊರಳಾಡ್ಬೇಕಂತ ಆಸೆ ಇತ್ತು, ಅಮ್ಮ ಇಲ್ಲಿ ಬೈತಾರೆ ಅಂತ ಸುಮ್ಮನೆ ಇದ್ದ. ಆಮೇಲೆ ನಾನೇ ಹೋಗು, ನೀ ನೀರಲ್ಲಿ ಆಡ್ಬೇಕಾ ಬೀಳ್ಬೇಕಾ ಏನು ಬೇಕಾದ್ರೂ ಮಾಡು ಅಂದೆ. ಅವ್ನಿಗೆ ಭಾರಿ ಖುಷಿ ಆಯಿತು.
ಹಾ, ಆಚೆ ಹೋಗ್ಬೇಡ ಅಲ್ಲಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅವನ ಚೈಲ್ಡ್ಹುಡನ್ನು ನಾನು ಬ್ಯೂಟಿಫುಲ್ ಮಾಡೋದು ನನ್ನ ಕರ್ತವ್ಯ.
ಮಾಡು ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಮಮ್ಮಿ ನಮಃ ಶಿವಾಯ, ನನ್ನ ಓಂ ನಮಃ ಶಿವಾಯ, ಅಮ್ಮ ದೇವರೇ ಮಹಾಶಿವ.
ನಾನು ಏಳನೇ ಕ್ಲಾಸ್ ಇರ್ಬೇಕಾದ್ರೆ ಅನ್ಸುತ್ತೆ, ನನ್ನ ಫ್ರೆಂಡ್ ಒಬ್ಳು ಅವಳ ಮನೆ ಕರ್ಕೊಂಡು ಹೋಗಿದ್ಲು. ಅವಳ ಮನೇಲಿ ಇದೇ ಥರ ಪ್ಲೇಸ್ ಇತ್ತು. ನಾವು ಅಲ್ಲಿ ನಮ್ಮ ಚೂಡಿದಾರದ ಶಾಲ್ ಹಿಡ್ಕೊಂಡು ಅದರಲ್ಲಿ ಮೀನು ಹಿಡ್ಕೊಂಡು ಎಲ್ಲ ಹುಡುಕ್ತಾ ಇದ್ವಿ. ಸೊ ಅವಾಗ ಅದು ತುಂಬಾ ಖುಷಿಯಾಗಿತ್ತು ನನಗೆ.
ನೀನು ಮಾಡ್ತೀಯ ಹಂಗೆ? ಹೋಗು.
ಹಾಗೆ ನನಗೆ ಅದು ಇವಾಗ ಬ್ಯೂಟಿಫುಲ್ ಮೆಮೊರಿ ಅದು. ಹಾಗೆ ಇವನಿಗೂ ಅಷ್ಟೇ, ಅವ್ನು ದೊಡ್ಡದಾದಾಗ ಅವನಿಗೊಂದು ಬ್ಯೂಟಿಫುಲ್ ಮೆಮೊರಿ ಕ್ರಿಯೇಟ್ ಮಾಡೋದು ನನ್ನ ಕರ್ತವ್ಯ. ನಾನು ಇದರಿಂದ ನಾಳೆ ಏನಾಗುತ್ತೋ, ಕೋಲ್ಡ್ ಆಗುತ್ತೋ, ಜ್ವರ ಬರುತ್ತೋ ಅಂತ ಟೆನ್ಷನ್ ಮಾಡ್ಕೊಳಕ್ ಹೋಗಲ್ಲ. ಈ ಕ್ಷಣದಲ್ಲಿ ಅವನ ಆ ಮೂಮೆಂಟನ್ನು ಎಂಜಾಯ್ ಮಾಡೋದು ಮುಖ್ಯ. ಸೊ ಹಾಗೆ ನಾಳೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಾಳೆ ಏನೂ ಆಗಲ್ಲ. ನಾವು ಅದೇ ಗುಂಗಲಿದ್ರೆ ನಿನ್ನೆ ಆಟ ಆಡ್ತಿದ್ದ, ಏನಾಗ್ಬೋದು ಇವತ್ತು ಅಂತ ಅಂದ್ಕೊಂಡ್ರೆ ಜ್ವರ ಬಂದೇ ಬರುತ್ತೆ, ಕೋಲ್ಡ್ ಆಗೇ ಆಗುತ್ತೆ. ಸೊ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ.
ಓಂ ನಮಃ ಶಿವಾಯ.
ಚಡ್ಡಿ ಮೇಲೆ ಮಾಡ, ಚಡ್ಡಿ ಮೇಲೆ ಮಾಡ.
ಬರ್ತೀನಿ, ಬರ್ತೀನಿ, ಬರ್ತೀನಿ. ಇವತ್ತು ನಾನು ಆಟ ಆಡ್ದೆ.
ನಿಮ್ಮ ಚಿಕ್ಕ ವಯಸ್ಸಿನಲ್ಲಿರುವಂತಹ ಬ್ಯೂಟಿಫುಲ್ ಮೆಮೊರೀಸನ್ನು ಕಮೆಂಟ್ ಮಾಡಿ ತಿಳಿಸಿ ಆಯಿತಾ? ನಾನು ಒಂದು ಅಮ್ಮನಾಗಿ ನಾನು ಮಾಡಿ ಸರಿನಾ ತಪ್ಪಾ, ಆಡ್ಲಿಕ್ಕೆ ಬಿಡಬೇಕಿತ್ತಾ ಬಿಡಬಾರ್ದಿತ್ತಾ ಅಂತ ಕಮೆಂಟ್ ಮಾಡಿ.
ನಾವು ಮೀನು ಹಿಡಿತೇವೆ.
ಇವ್ರನ್ನ ಈಗ ಇಲ್ಲಿಂದ ಮನೆ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ, ಬರೋದಿಲ್ಲ ಈಗ.
ಒಂದಾದ್ರೂ ಮೀನ್ ಸಿಕ್ಲಿ ನಂಗೆ.
ಮೀನ್ ಇಲ್ಲ ಮಗ, ಈಗಷ್ಟೇ ಸುರಾಗಿದ್ದು, ಮೊನ್ನೆಷ್ಟೇ ಸುರಾಗಿದ್ದಲ್ಲ ಮಳೆ.
ಮೀನ್ ಉಂಟು, ಚಿಕ್ಕ ಚಿಕ್ಕ.
ಚಡ್ಡಿ ಮೇಲೆ ಮಾಡು, ನೀನ್ ಚಡ್ಡಿ ಮೇಲೆ ಮಾಡು.
ಹೋಗು. ಶಾಂತಿ.
ನಾ ಅದಕ್ಕೆ ಹೇಳಿದ್ ಫಸ್ಟ್ ಪಾಯಿಂಟ್. ಹಲೋ ಫ್ರೆಂಡ್ಸ್, ನಾವಿವತ್ತು ಮೀನು ಹಿಡಿತೀವಿ. ನಾನು ನಾನು ಮತ್ತೆ ಈ ಒಂದು ಚೆಂಡೆ ಅದ.
ಎಷ್ಟ್ ಮೀನ್ ಸಿಕ್ತ?
ಒಂದು ಸಹ ಮೀನು ಸಿಕ್ಕಿಲ್ಲ.
ಯಾಕೆ?
ಯಾಕಂದ್ರೆ ಈ ಅಮ್ಮ ಇದ್ದಾರಲ್ಲ, ಕಳಿಸ್ಲೇ ಇಲ್ಲ ಅದಕ್ಕೆ.
ಹಾ ಹ್ಮ್ ಹೋಗುವ, ಆಯ್ತು ಹೋಗುವ, ಸಾಕು ಯುವನ್.
ಮೀನು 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 ಸಿಗ್ಲೇಬೇಕು.
ನಾವಿನ್ನೊಂದ್ಸಲ ಬರುವ.
ಬೇಡ.
ಮೀನ್ ಸಿಕ್ತಾ? ಎಲ್ಲಿ
ಚಿಕ್ಕದು ಚಿಕ್ಕದು
ಎಲ್ಲಿದೆ?
ಚಿಕ್ಕದು
ಕಾಣಿಸ್ತಾನಿಲ್ಲ. ಓ ಆಗ್ಬೋದು
ನೀರು ಕುಡ್ದು ಕುಡ್ದು ಹಾಕವು.
ಆಗ್ಬೋದು, ಹಿಡ್ಕೊಂಡಿದ್ ನೀವು.
ಚಿಕ್ಕದು ಇನ್ನು ಎಷ್ಟಿತ್ತಲ್ಲಿ.
ಹೌದಾ?
ಹಾ,
ಆ ನೀರಲ್ಲಿ ಹಿಡ್ಕೊಂಡಿದ್ದಾಗ್ಬೋದು. ಹೇಗ್ ಸಿಕ್ತು?
ಅದಿಷ್ಟು ದೊಡ್ಡದಾಗತ್ತೆ.
ಅಲ್ಲ, ಹೇಗ್ ಸಿಕ್ತು ಅದು? ಬಲೆ ಎಳೆ ಬಂತಾ?
ಕೆಳ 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 ಹಿಂಗೆ ಮಾಡಿದ್ವಿ.
ಹಬ್ಬ ಸಿಕ್ಕಿದಕ್ಕಾಯ್ತು. ಇಲ್ಲ ನನ್ನ
ಇನ್ನು ಬೇಕು ಎಂತ ಅಷ್ಟೇನಾ?
ಒಂದ್ ಸಿಕ್ಕಿ ಸಾಕಾಗಿಲ್ಲ ನಿಂಗೆ?
ಒಂದು ಸಹ ಸಿಕ್ಕಿತ್ತು.
ಸಿಗುದೇ ಇಲ್ಲ ಈ ಟೈಮ್ಗೆ. ಒಂದ್ ಸಿಕ್ಕಿದೆಲ್ಲ ನೀನು ಖುಷಿ ಪಡು.
ಹ್ಮ್ ಅಲ್ಲಿ ಇಷ್ಟಿತ್ತು.
ಯಾಕೆ ಈಗ ಒಂದು ಸಿಕ್ಕಿಲ್ಲ ಅಂದ್ರೆ ಬರ್ತಾನೆ ಇರ್ಲಿಲ್ವೇನಲ್ಲ?
ಹೌದು, ಬಾ ಹೋಗು.
ಹಾ, ನೀನೊಬ್ನೇ ಹೋಗು. ಹಾವು ಸಿಕ್ಕದೀಗಷ್ಟೇ ರಾತ್ರಿ ಬಲೆಗೆ. ಹಾವು ಸಿಕ್ಕರೆ
ನಾಳೆ ಪುನಃ ಹೋಗ್ಬೇಕು, ನಂಗೆ ಗೊತ್ತಿಲ್ಲ.
ಎಸ್, ಅಲ್ಲಿಂದ ಎರಡು ದೊಡ್ಡ ಹಲಸಿನಕಾಯಿ ತೊಗೊಬಂದ್ವಿ. ಎಸ್, ಮತ್ತು ಇವತ್ತು ನೈಟು ಇದೇ ಕೆಲಸ. ಇವತ್ತು ಎರಡು ಹಲಸಿನ ಹಣ್ಣು ತೆಗಿಬೇಕು ನೋಡಿ, ದೊಡ್ಡ ದೊಡ್ಡದಿದೆ, ಆದರೂ ಸಾಕಾಗಲ್ಲ ಗೊತ್ತಾ. ನೀವು ನೋಡೋಕೆ ಎಷ್ಟು ಚೆನ್ನಾಗಾಗುತ್ತಲ್ಲ ಇದು ಕೆಲಸ, ಎಷ್ಟು ರಾಮಾಯಣ ಗೊತ್ತಾ. ಒಂದೊಂದೇ ಬಿಡಿಸ್ಬೇಕು. ನಾವು ತುಂಬ ಜನ ಇದ್ವಿ, ಚೆನ್ನಾಗಾಯಿತು.
ಜೈ ಹನುಮಾನ್ ಜ್ಞಾನ ಗುಣ ಸಾಕರ್ ಜೈ ಕರ್ಪೀಸು.
ಅವ್ರು ಹೆಲ್ಪ್ ಮಾಡೋದಕ್ಕೆ ನನಗೆ ಈಸಿ ಆಯಿತು. ಇವಾಗ ನೀವು ನೋಡುವುದು ಫುಲ್ ಕಾಣಿಸ್ತಿದೆ. ನಾಳೆ ನೋಡುವಾಗ ಇದ್ರದ್ದು ಕಾಲಂಶ ಕಡಿಮೆ ಆಗಿರುತ್ತೆ. ಯುವಾನಿಗೆ ಮತ್ತೆ ಚಿಪ್ಸ್ ಬೇಕಂತೆ, ಹಾಗೆ ಅದಕ್ಕೆ ಅವ್ನು ರೆಡಿ ಮಾಡಿದ್ದಾನೆ ಕಟ್ ಮಾಡಿ.
ಟೂಲು ಡಬ್ಬಿ ನಮ್ಮ ಬಾಡಿಗೆ.
ಎಸ್ ಫ್ರೆಂಡ್ಸ್, ನಾನು ಅಲ್ಲಿಂದ ನೆಕ್ಸ್ಟ್ ಡೇ ನಾನು ಮೂಡುಬಿದ್ರೆಗೆ ಬಂದೆ ನಮ್ಮ ಮನೆಗೆ. ಅಲ್ಲಿ ನಾನಿವಾಗ ಯುವಾನಿಗೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಹೋಗ್ಬೇಕಂತ ಮಾಡ್ತಾಯಿದ್ದೀನಿ. ತುಂಬ ಹೊತ್ತಾಯಿತು, ಸಾಕಾಯ್ತಿದ್ದನು. ಎಸ್, ನಾನು ಎಲ್ಲಿ ಸ್ಟೇ ಆಗ್ತಿದ್ದೆ ಇಷ್ಟು ದಿನ ಅಂತ ನಾನೆಲ್ಲೂ ಹೇಳಿರಲಿಲ್ಲ. ಎಸ್, ನಾನು ಮೂಡುಬಿದ್ರೆಯಲ್ಲೇ ಸ್ಟೇ ಆಗ್ತಿದ್ದಿದ್ದು, ಆಳ್ವಾಸ್ ಹತ್ರನೇ. ಆಳ್ವಾಸ್ ಕಾಲೇಜಲ್ಲಿ ಕೃಷಿ ಮೇಳ ಏನೋ ಹಲಸಿನ ಮೇಳ ನಡೀತಾ ಇತ್ತು, ನಾವಲ್ಲಿ ಹೋದ್ವಿ. I think ನಮ್ಮ ಲಾಸ್ಟ್ ಆಳ್ವಾಸಿದ್ದು ಏನೋ ಆಳ್ವಾಸಲ್ಲಿ ಏನಾದ್ರು ಫೆಸ್ಟ್ ನಡೀತಾ ಇರುತ್ತೆ, ಇದು ನಮ್ಮ ಲಾಸ್ಟ್ ವಿಸಿಟ್ ಅನಿಸುತ್ತೆ. ತುಂಬಾ ಬೇಜಾರಾಗ್ತಾ ಇದೆ ಇನ್ನು ಇಲ್ಲಿ ಬರೋಕ್ಕಾಗಲ್ಲ ಅಂತ. ಯಾಕೆ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಹೇಳ್ತೀನಿ, ಯಾಕೆ ಇದು ಲಾಸ್ಟ್ ವಿಸಿಟ್ ಅಂತ.
ಈಚಿಲ್ಲ.
ನಮಗೆ ಅಲ್ಲಿ ನಿಷ್ಕಾ ಸಿಕ್ಕಿದ್ಲು. ನಿಷ್ಕಾ ಮತ್ತು ನಿಷ್ಕನ ಅಪ್ಪ ಇಬ್ಬರು ಬಂದಿದ್ರು. ಇಲ್ಲೊಂದು ಏನೋ ಡಿವೈಸ್ ಹಾಕೊಂಡು ತ್ರೀ ಡಿ ಮೂವಿ ನೋಡ್ತಿರೋದು ಅನಿಸುತ್ತೆ. ತುಂಬಾ ಮಜಾ ಅನಿಸ್ತಾ ಇತ್ತು. ಅವನು ಎದ್ದು ಬಿದ್ದು ಎಲ್ಲ ನೋಡ್ತಾ ಇದ್ದ. ಮತ್ತು ತೋಟಕ್ಕೆ ಬಂದ್ವಿ. ತೋಟಕ್ಕೆ ಗೆಸ್ಟ್ ಬಂದಿದ್ರು. ನಮ್ಮ ಮೂಡುಬಿದ್ರೆಯ ಮನೆಯ ನೇಬರ್ ಬಂದಿದ್ರು. ಅವರು ಆಳ್ವಾಸ್ ಕಾಲೇಜಿನ ಲೆಕ್ಚರರ್ ಆಗಿದ್ದಾರೆ. ಸುಮ್ಮನೆ ತೋಟಕ್ಕೆ ಒಂದು ರೌಂಡ್ ಹಾಕೊಂಡ್ಬಂದ್ವಿ.
ಲಿಯಾ ಹಾಯ್.
ಅವರು ಕುದುರೆಮುಖಕ್ಕೆಲ್ಲ ಹೋಗಿದ್ರು. ಸೊ ಹಾಗೆ ಅಲ್ಲಿಂದ ಬರ್ತಾ ನಮ್ಮ ತೋಟಕ್ಕೆ ವಿಸಿಟ್ ಕೊಟ್ಟರು. ಅವರಿಗೆ ಆ್ಯಕ್ಚುಲಿ ಆಳ್ವಾಸಲ್ಲಿ ಇನಾಗ್ರೇಷನ್ ಫಂಕ್ಷನ್ ಇತ್ತು. ನಮ್ಮ ತೋಟಕ್ಕೆ ಬಂದಮೇಲೆ ಅವ್ರಿಗೆ ಮತ್ತೆ ಹೋಗಕ್ಕೆ ಮನಸ್ಸಾಗಿಲ್ಲ, ಆಮೇಲೆ ಲೇಟಾಗಿ ಹೋದರು. ಅವ್ರು ಹೊಸ ಕಾರ್ ತೊಗೊಂಡಿದ್ರು, I twenty. S, ಇವಾಗ ಹೊರಡ್ತಾ ಇದ್ದಾರೆ.
ಬಾಯ್.
ಎಸ್, ನಮ್ಮ ತೋಟಕ್ಕೆ ಇನ್ನೆರಡು ಹೊಸ ಮೆಂಬರ್ ಬಂದಿದ್ದಾರೆ. ಎಸ್, ಎರಡು ನಾಯಿಗಳು ಬಂದಿದೆ. ಏನಾದ್ರು ಯುನೀಕಾಗಿ ಹೆಸರು ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ, ಅದಕ್ಕೆ ಹೆಸರಿಡಲಿಕ್ಕೆ. ನೀವಿಲ್ಲಿ ನೋಡ್ಬೋದು ಈವ್ನಿಂಗ್ ಹೊತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ವೆದರ್ ನೋಡಿ, ಫಾಗ್ ಎಲ್ಲ ಇದೆ, ಲೈಟಾಗಿ ಫಾಗ್ ಇದೆ. ತುಂಬ ಒಂಥರ ಕಣ್ಣಿಗೆ ತುಂಬ ಇಂಪಾಗಿ ಕಾಣಿಸ್ತಾ ಇತ್ತು.
ಆರೂವರೆ ಆಯಿತು ಆರೂವರೆ ಆಯಿತು. ಸೊ ಒಂದು ರೌಂಡ್ ತೋಟದ ಮಧ್ಯೆ ಹೋಗಿ ಬರುವ ಅಂತ ಹೊರಟೆ. ಎಲ್ಲ ಕಡೆ ಫಾಗ್ ಬರ್ತ ಎಲ್ಲ ಕಡೆ ಫಾಗ್ ಕಾಣಿಸ್ತಾ ಇದೆ. ನೀವು ಅಲ್ಲೆಲ್ಲ ನೋಡ್ಬೋದು, ಕಾಣಿಸ್ತಾ ಇದೆ. ಒಂಥರ ಈ ಹೊತ್ತು ತುಂಬಾ ಚೆನ್ನಾಗಾಗುತ್ತೆ, ತುಂಬ ಪೀಸ್ಫುಲ್ ಅನಿಸುತ್ತೆ ನಮ್ಮ ತೋಟದಲ್ಲಿ, ತುಂಬಾ ಖುಷಿ ಆಗುತ್ತೆ. ಪಪ್ಪ ಯಾದಾಗಿದೆ, ಮಳೆಗಾಲದಲ್ಲಿ ಹೆಂಗಿದೆ ಅಂತ ಗೊತ್ತಿಲ್ಲ. ಎಸ್, ಈ ಟೈಮಲ್ಲಿ ನನಗೀಗ ಮೇಲ್ ಹೋಗಿ ನೋಡ್ಬೇಕನ್ಸ್ತಿದೆ. ತುಂಬ ಒಂಥರ ತುಂಬ ಖುಷಿ ಆಗ್ತಿದೆ ಈ ಟೈಮ್ ಮಾತ್ರ. ಈಗ ಮೇಲೆ ಹೋಗಬೇಕು ಮನೆಯದ್ದು. ಫುಲ್ ಕತ್ಲೆ ಕತ್ಲೆ ಇದೆ, ಮೋಡ ಇದೆ. ಬನ್ನಿ ಮೇಲೆ ಹೋಗೋಣ ಈಗ. ಎಲ್ಲಿ ಹೋಗ್ತಾಳೆ ನಾನು ಹಿಂದೆ ಬರ್ತಾಳೆ. ನೋ, ಹೋಗಿ ಮನೆಗೆ ಹೋಗು ಲೂಸಿ. ಇಲ್ಲಿ ನೋಡಿ ಹೇಗೆ ಮೋಡ ಫಾರ್ಮ್ ಆಗಿದೆ ಅಂತ.
ಎಲ್ಲ ಕಡೆ ಫಾಗ್ ಇದೆ,
ಯುವನ್ ಮೂಡ್ಬಿದ್ರಲ್ಲೇ ಸ್ಕೂಲ್ಗೆ ಹೋಗ್ತಾ ಇರೋದು.
ಥರ ಚೆನ್ನಾಗಿದೆ.
ಸೊ ಹಾಗೆ ರಜೆ ಸಿಕ್ಕಿದ್ದಾಗಲಿಂದ ನಾವು ಇಲ್ಲೇ ಇದ್ವಿ.
ನೀವು ಅನ್ಕೊಂತೀರ ಬರೀದೇ ತೋರಿಸ್ತೀನಿ ಅಂತ.
ಆಲ್ಮೋಸ್ಟ್ ತ್ರೀ ಮಂತ್ಸಿಂದ ಇಲ್ಲೇ ಇದ್ದೀವಿ ಅನಿಸುತ್ತೆ. ಈ ವೆದರಲ್ಲೇ ತುಂಬ ಖುಷಿ ಆಗ್ತಾಯಿತ್ತು, ತುಂಬ ಪೀಸ್ಫುಲ್ ಅನಿಸ್ತಾ ಇತ್ತು. ಈಗ ಮತ್ತೆ ಹೋಗಬೇಕು, ಬೇಜಾರಾಗ್ತಿದೆ ಇಲ್ಲಿಂದ. ನೀವು ಇಲ್ಲಿ ಕೆಳಗಡೆ ನೋಡ್ಬೋದು light colour, light green colour ಗಿಡಗಳು, ಅದೆಲ್ಲ ಬೆಂಡೆಕಾಯಿ ಗಿಡಗಳು, ಲೇಡೀಸ್ ಫಿಂಗರ್.
ಹ್ಞೂ ಹೋಗುವ, ಹೋಗು.
ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ. ನಾನು ರೂಮಲ್ಲಿ ಹೋಗಿ ಕೂತ್ಕೊಂಡ್ರೆ ರೂಮಲ್ಲಿ ಬರ್ತಾಳೆ, ನಾನು ಅಡುಗೆ ಮನೇಲಿದ್ರೆ ಅಡುಗೆ ಮನೇಲಿ ಇರ್ತಾಳೆ, ನಾನು ಬಾತ್ರೂಮ್ಗೆ ಹೋದರೆ ಬಾತ್ರೂಮಿಂದ ಬರೋ ತನಕ ಬಾತ್ರೂಮ್ ಹೊರಗೇ ಕಾಯ್ತಾ ಇರ್ತಾಳೆ.
ಏನು ಹೋಗ್ ಕೆಳಗೆ. ಹ್ಞೂ ಹ್ಞೂ ಹೋಗು, ನಾ ಬರ್ತೀನಿ, ನಾ ಬರ್ತೀನಿ, ಹೋಗು. ಫಸ್ಟ್ ನಾನು ಹೋಗ್ಬೇಕಾ? ಹಾಂ, ಫಸ್ಟ್ ನಾನು ಹೋಗ್ಬೇಕಾ ನಿನಗೆ? ಹೋಗು, ನಾ ಬಂದಿಲ್ಲದ್ರೆ ಅಲ್ವಾ? ಬಾ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.